ಒಬ್ಬಂಟಿಯಾಗಿದ್ಕೊಂಡು ಮಕ್ಕಳ ಭವಿಷ್ಯದ ಗುರಿಯತ್ತ ಸಾಗಲಿಕ್ಕೆ ಹಲವಾರು ಕಷ್ಟ, ನಷ್ಟ, ನೋವುಗಳನ್ನು ಅನುಭವಿಸ್ತಾ ಆ ಮಕ್ಕಳ ಸಾಧನೆಗೆ ಪ್ರಯತ್ನವನ್ನು ಪಡ್ತಾ ಇದ್ದೀರಿ ಅಲ್ವಾ? ಆ ಪ್ರಯತ್ನ ಬರೀ ಪ್ರಯತ್ನ ಅಷ್ಟೇ ಆಗಬೇಕಾ ಅಥವಾ ಸಾಧನೆ ಹತ್ರ ಸಾಗಲೇಬೇಕಾ? ಸಾಗಲೇಬೇಕು ಅಲ್ವಾ ಗೆಳತಿಯರೇ? ನಮಸ್ಕಾರ, ನಾನು ನಿಮ್ಮ Madhumathi, single mother parental coach. ನನ್ನ ಉದ್ದೇಶ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಮತ್ತು ಅವರ ಗುರಿಯನ್ನು ಸಾಧಿಸೋದು, ಅದರಲ್ಲಿ ನೀವು ನೆಮ್ಮದಿಯನ್ನು ಕಾಣೋದು. ಸೊ ಹಾಗಿದ್ದರೆ ನೀವೇನು ಸ್ಟೆಪ್ ತಗೋಬೇಕು ಆ ಗುರಿಯನ್ನು ಸಾಧಿಸಲಿಕ್ಕೆ? ಬರೀ ಪ್ರಯತ್ನ ಪ್ರಯತ್ನ ಆಗೇ ಉಳಿಬೇಕಾ? ಇಲ್ಲ ಅಲ್ವಾ? ಅದು ಸಾಧನೆ ಆಗಬೇಕು, ನೀವು ಅಂದ್ಕೊಂಡಿದ್ದಂತೆ ಸಾಧಿಸಬೇಕು ಮಕ್ಕಳು. ಹಾಗಿದ್ದರೆ ನೀವೊಂದು ಸ್ಟೆಪ್ ಮುಂದೆ ತಗೊಳ್ಳಿಕ್ಕೆ ಈ ಕೆಳಗೆ ಕೊಟ್ಟಿರೋಂಥ ಲಿಂಕನ್ನು ಕ್ಲಿಕ್ ಮಾಡಿ ರಿಜಿಸ್ಟ್ರ್ ಮಾಡಿ. ಇದೇ ಗುರುವಾರ ಸಂಜೆ 6 ಗಂಟೆಗೆ ನಮ್ಮ ನಿಮ್ಮ ಭೇಟಿ ಫ್ರೀ ವೆಬಿನಾರಲ್ಲಿ. ಅಲ್ಲಿ ನಾನು ನಿಮ್ಮ ಪ್ರಯತ್ನವನ್ನು ಗುರಿಯತ್ತ ಸಾಗಲಿಕ್ಕೆ ನೀವು ಯಾವ ಸ್ಟೆಪ್ಗಳನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. Thank you.